ಹಾಂ, ಹೇಳ್ರಿ ನಿಮ್ಮ ಪ್ರಯೋಗದ ಬಗ್ಗೆ.
ಒಂದು ಬೀಕರ್ ತೊಗೊಂಡಿದ್ದೇವ್ರಿ. ಇದ್ರೊಳಗೆ ನೀರು ಹಾಕೊಂಡಿದ್ದೇವ್ರಿ. ಇದ್ರೊಳಗೆ ಉಪ್ಪ ನೀರು ಅವ ರೀ.
ಅದು ಉಪ್ಪಿನ ನೀರದ, ಇದು ಸುಮ್ಮನೆ ನೀರದ, ಸಾದಾ ನೀರು. ಏನು ಮಾಡ್ತೀರಿ ಈಗ?
ಈಗ ಇದ್ರೊಳಗೆ ನೀರು
ನೀಲಿ ಹಾಕ್ತೀರಿ. ಹಾಂ, ಅವತ್ತಿನ ದಿನ ಬಿಸಿ ನೀರೊಳಗೆ ನೀಲಿ ಹಾಕೋದು ಮಾಡಿದ್ರಿ, ಈಗ ಉಪ್ಪಿನ ನೀರೊಳಗೆ ನೀಲಿ ಹಾಕೋದು ಮಾಡ್ತೀರಿ. ಎರಡರೊಳಗೂ ನೀಲಿ ಹಾಕಿರಿ. ಉಪ್ಪಿನ ನೀರೊಳಗಿಂದ ನೀಲಿ ನೋಡ್ರಿ ಮತ್ತು ಸಾದಾ ನೀರಿನೊಳಗಿಂದ ನೀಲಿ ನೋಡ್ತಿದ್ದೇವೆ ನಾವು. ಹೋಸಲ ಪ್ರಯೋಗನೊಳಗೆ ಬಿಸಿ ನೀರೊಳಗೆ ನೋಡಿದ್ದೇವೆ, ಆದ್ರೆ ಇದು ತಣ್ಣೀರೇವ ಎರಡು, ಆದ್ರೆ ಒಂದು ಉಪ್ಪು ನೀರದ, ಒಂದು ಸಾದಾ ನೀರದ. ಉಪ್ಪು ನೀರಿನೊಳಗೆ ಏನಾಗಲ್ಕತ್ತದ? ತೇಲಲ್ಕತ್ತದ. ಇದ್ರೊಳಗೆ ಮುಳುಗ್ಯದ, ಅದು ಕರಗಲ್ಕತ್ತದ ನೀರಿನೊಳಗಡೆ. ಯಾಕೆ ಆ ರೀತಿ ಯಾಕೆ ಆಯಿತು? ಯಾಕಾಯ್ತು ಅಂದ್ರೆ ನೀರು ಕರಗಿಸ್ಕೊಳ್ತದ. ನೀರೊಳಗೆ ಏನೂ ಕರಗಿದಿಲ್ಲ ಅಂದ್ರೆ ಏನಾಗಿತ್ತು? ನೀಲಿಯರೇ ಕರಗಿಸ್ಕೊಳಕತ್ತದ. ಆದ್ರೆ ಉಪ್ಪಿನ ನೀರು ಹಾಕಿರಲ್ಲ, ಈಗ ಉಪ್ಪು ಕರಗಿಸ್ಬಿಟ್ರಿ ಅದರೊಳಗಡೆ, ಆ ನೀಲಿ ಹೋಗ್ಲಿಕ್ಕೆ ಜಾಗ ಇಲ್ಲ. ಈಗ ನೀರೊಳಗಿರ್ತಕ್ಕಂತಹ ಗ್ಯಾಪ್ನೊಳಗೆ ಆಲ್ರೆಡಿ ಉಪ್ಪು ಕುಂತು ಬಿಟ್ಟಾವ. ಅದ್ರ ಸಲುವಾಗಿ ಅದ್ರ ಜಾಗಿಗೆ ನೀಲಿ ಹೋಗಿ ಕೂಡ್ಬೇಕಂದ್ರೆ ಜಾಗ ಇಲ್ಲ. ಅದಕ್ಕಾಗಿ ಅದು ನೀಲಿ ಏನಾಗ್ತದ, ಮೇಲೆ ತೇಲ್ತದ ಅಂತಿದೆ. ಸಾಂದ್ರತೆ ಹೆಚ್ಚಿಗಾಗ್ಯದ ಈಗ. ಉಪ್ಪಿನ ನೀರಿಂದ ಸಾಂದ್ರತೆ ಹೆಚ್ಚಾಗ್ಯದ, ಹಾಗಾಗಿ ಅದರಲ್ಲಿ ಸ್ಥಳಾವಕಾಶ ಇರಲಾರ್ದಕ್ಕೆ ನೀಲಿ ತೇಲ್ತದ ಅಂತ ಹೇಳ್ತಿದೆ.